Sk News digital ಸುದ್ದಿವಾಹಿನಿಗೆ ಸ್ವಾಗತ.
ನಮಸ್ಕಾರ ಎಲ್ಲ ಮಾಧ್ಯಮ ಮಿತ್ರರಿಗೆ ವಂದಿಸುತ್ತಾ, ಏನಿವತ್ತು ದೇಶಾದ್ಯಂತ ಲೋಕಸಮರದ ರಿಸಲ್ಟ್ ಏನು ಬಂತು, ಅದರಲ್ಲಿ ನಮ್ಮ ಕೋಲಾರ ಒಂದು. ಮೊಟ್ಟ ಮೊದಲನೇದಾಗಿ ಕೋಲಾರ ಜಿಲ್ಲೆ ಎಲ್ಲ ಮತದಾರರಿಗೆ ಕೃತಜ್ಞತೆ ಸಲ್ಲಿಸುತ್ತಾ, ಜನರ ಒಂದು ತೀರ್ಪಿಗೆ ಯಾರೇ ಆದರೂ ಯಾವುದೇ ಪಕ್ಷ ಆದರೂ ಸಹ ತಲೆಬಾಗಬೇಕು. ಆ ಸೋಲನ್ನು ಒಪ್ಕೊಳ್ತೀವಿ. ಕಾಂಗ್ರೆಸ್ನ ಕೆಲ ನಾಯಕರ ಒಳಜಗಳದಿಂದ ಸೋಲು ಅನುಭವಿಸಬೇಕಾಯಿತು. ಇನ್ನು ಮುಂದೆ ಆ ರೀತಿ ಗುಂಪುಗಳಿಲ್ಲದೆ ಒಗ್ಗಟ್ಟಾಗಿ ಜನರನ್ನು ವಿಶ್ವಾಸಕ್ಕೆ ತಗೊಂಡು ಮುಂದೆ ಬರುವ ಏನು ಎಲೆಕ್ಷನ್ಸ್ ಇದೆ, ಆ ಎಲೆಕ್ಷನ್ಸಲ್ಲಿ ಎಲ್ಲರೂ ಒಟ್ಟುಗೂಡಿ ಕಾಂಗ್ರೆಸ್ ಪಕ್ಷವನ್ನು ಬಲಪಡಿಸಿ ಸನ್ಮಾನ್ಯ ಸಿದ್ದರಾಮಯ್ಯ ಮತ್ತು DK Shivakumar ನಮ್ಮ ನಾಯಕರಾದ KH ಮುನಿಯಪ್ಪರವರ ಕೈ ಬಲಪಡಿಸಬೇಕಂತ, ಇನ್ನು ಮುಂದೆ ಸರಿ ಹೋಗ್ಬೇಕಂತ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತಾ, ನಮ್ಮ ಕಾಂಗ್ರೆಸ್ ಪಕ್ಷ ಕೇಂದ್ರದಲ್ಲಿ ಅಧಿಕಾರಕ್ಕೆ ಬರೋಕ್ಕೆ ಇನ್ನೂ ಕಷ್ಟಪಡ್ತಾ ಇದ್ದಾರೆ ನಮ್ಮ ಸನ್ಮಾನ್ಯ ರಾಹುಲ್ ಗಾಂಧೀಜಿಯವರು, ನಮ್ಮ ಇಂಡಿಯಾ ಒಕ್ಕೂಟ. ಅದು ಒಳ್ಳೇದಾಗುತ್ತೆ ಅಂತ ಭಾವಿಸುತ್ತಾ, ಏನೇ ಬಂದರೂ ಜನರ ಒಂದು ತೀರ್ಪಿಗೆ ನಾವು ಬದ್ಧರಾಗಬೇಕಂತ ಹೇಳುತ್ತಾ, ಎಲ್ಲರಿಗೂ ಮತ್ತೊಮ್ಮೆ ಕೃತಜ್ಞತೆ ಸಲ್ಲಿಸುತ್ತಾ, ಕಾಂಗ್ರೆಸ್ ಪಕ್ಷಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಮತ ನೀಡತಕ್ಕಂಥ ಎಲ್ಲ ಮತದಾರ ಬಂಧುಗಳಿಗೆ, ಮತದಾರ ಪ್ರಭುಗಳಿಗೆ ವಂದಿಸುತ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕಾಂಗ್ರೆಸ್.
ಸರ್, ನೀವು ಹೇಳಿದ್ರಿ ಸರ್ ಒಂದು ಮಾತು, ಕಾಂಗ್ರೆಸ್ ಕೆಲವು ನಾಯಕರಿಂದ ಸೋಲಾಗ್ತಾರೆ. ಇತ್ತೀಚೆಗೆ MLA election ಕೂಡ ಇದೇ ಆಯಿತು. ಈ ಆಂತರಿಕ ವಿಚಾರಗಳನ್ನ ಕಾಂಗ್ರೆಸ್ ಅವರು, ಯಾಕಂದ್ರೆ MLA election ಅಲ್ಲೇ ಆಗಿರ್ಬೇಕು, ಅದು MP election ಅವರು ಕೂಡ ಹಾಗೆ ಹಾಗೆ ಮುಂದುವರೆದಿದೆ.
ಹೌದು.
ಯಾವ ನಾಯಕರು ಆ ತರ?
ಈಗ ನಾಯಕರು ಹೆಸರು ಹೇಳುವುದು ಬೇಡ. KH ಮುನಿಯಪ್ಪನವ್ರ ಗುಂಪು ಅಂತ ಒಂದಿದೆ, ಅದು ಕಾಂಗ್ರೆಸ್ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರ ಗುಂಪು. ಕೆಲವು ನಾಯಕರು ನಮ್ಮದೇ ಕಾಂಗ್ರೆಸ್ ಅಂತ ನಮ್ಮನ್ನ ಗಮನ ತಗೊಳ್ಳಿಲ್ಲ. ಅವರು ತಗೊಳ್ಳಿಲ್ಲ ಅಂದ್ರೆ ನಾವು ಕಾಂಗ್ರೆಸ್ ಪಕ್ಷದ ಶಿಸ್ತಿನ ಸಿಪಾಯಿಗಳು, ನಾವೆಲ್ಲೂ ಸಹ ಬೇರೆ ಪಕ್ಷಕ್ಕೆ ಓಟ್ ಹಾಕಬಾರ್ದು, ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಹಾಕ್ಬೇಕು ಅಂತ ಹೇಳಿದ್ವಿ.
ಅಲ್ಲ, ನಿಮ್ಮ ಗುಂಪೇ ಮಾಡಿಲ್ಲ ಅಂತ ಹೇಳ್ತಾರೆ.
ಯಾರು?
ಕೇಸ್ ಮಣ ಮುಳಬಾಗಿಲಲ್ಲಿ ಕಾಂಗ್ರೆಸ್ ಮಾಡಿಲ್ಲ.
ಮಾಡಿಲ್ಲ ಅಂದ್ರೆ ಕಾಂಗ್ರೆಸ್ ಸೋಲು ಅನುಭವಿಸ್ಬೇಕಾಯ್ತಲ್ಲ ಇವತ್ತಿನ ದಿವಸ.
ಆಗಿದೆ.
ಸೊಳ್ಳೆ ಅಲ್ಲ ಅನುಭವಿಸಿ.
ಅದೇ ಆ ಗುಂಪುಗಳಿಂದಾನೇ ಸೋಲು.
ಹಾಗಾದ್ರೆ ಒಪ್ಕೊಂತ ಇದ್ರೆ
ಸೋಲು ನೀವು ಒಪ್ಕೊಳ್ತಾ ಇದ್ವಿ, ಏನ್ ಮಾಡಕ್ಕಾಗಲ್ಲ.
ಅಲ್ಲ, ನೀವು ಮಾಡಿಲ್ಲ ಅಂತ ಹೇಳ್ತಾರೆ ಸರ್.
ಅಲ್ಲಲ್ಲ, ನಾವು ಮಾಡಿದ್ವಿ. ಕಾಂಗ್ರೆಸ್ ಪಕ್ಷ ನಿಷ್ಠಾವಂತ ಕಾರ್ಯಕರ್ತರು, ಶಿಸ್ತಿನ ಸಿಪಾಯಿಗಳು ನಾವು. ನಾವು ಮಾಡಿದ್ವಿ, ಕಾಂಗ್ರೆಸ್ ಪಕ್ಷಕ್ಕೆ ಮತ ಕೇಳಿದ್ವಿ. ಜನರ ತೀರ್ಪು ಏನ್ ಮಾಡೋಕ್ಕಾಗಲ್ಲ.
ನಿಮ್ಮ ಬೂತಲ್ಲಿ ಎಷ್ಟು ಬಂದಿದೆ?
ನಮ್ಮ ಬೂತಲ್ಲಿ ಇನ್ನ ರಿಸಲ್ಟ್ ಬರಬೇಕು, ನೋಡೋಣ.